ಓಂ ಸ್ವಾಮಿ ಶರಣಮಯ್ಯಪ್ಪ. Welcome to Indian Gods ninety one channel. ಸ್ವಾಮಿ, ನಾನು ಮಾರ್ನಿಂಗು ಆಫೀಸ್ನಿಂದ ಮನೆಗೆ ಫೈವ್ ತರ್ಟಿಗೆ ಬರ್ತೇನೆ. ಬರೋದು ಸಮಯದಲ್ಲಿ ನಾನು ಹೂಡಿ ಸರ್ಕಲ್ ಕ್ರಾಸ್ ಮಾಡಿಬಿಟ್ಟು ಹೂಡಿ ಬ್ರಿಡ್ಜ್ ಮೇಲೆ ಹೋಗ್ಬಿಟ್ಟು ಮಧ್ಯದಲ್ಲಿ ಒಂದು ಟೆಂಪಲ್ ಇರುತ್ತೆ, ವಿನಾಯಕ ಟೆಂಪಲ್. ಅಲ್ಲಿ ಶರಣಘೋಷ ಡೈಲಿ ಕಾರ್ತಿಕ ಮಾಸ ಸ್ಟಾರ್ಟ್ ಆಗಿದ್ದಾಗ ಮಾಲ ಹಾಕ್ಕೊಂಡಿದ್ದ ವೆಂಕಿ ಸ್ವಾಮಿ ಅಂತ ಒಬ್ಬರು ಅಯ್ಯಪ್ಪಗೆ ಪೂಜೆ ಬರ್ತಾನೆ ಇತ್ತು. ಅದು ನಾನು ಎರಡು ಮೂರು ಸಲ ನೋಡಿದೆ. ಇವ್ ಈಗ ಈ ಸತಿ ಇವಾಗ ಮ ಅದೇ ಟೆಂಪಲ್ಗೆ ಹೋಗಿದೆ. ಅವರು ಭಜನ, ಸ್ವಾಮಿಗೆ ಲಘು ಪೂಜೆ ಎಲ್ಲ ಮಾಡಿಬಿಟ್ಟು ಆ ಶಬ್ದಘೋಷ ಇಟ್ಬಿಟ್ಟು ಜಸ್ಟ್ ನಾವು ಮಾಡ್ತಾಯಿದೆ. ಅದು ನೋಡಿಬಿಟ್ಟು ನನಗೂ ತುಂಬ ಖುಷಿ ಆಯಿತು. ನನಗೂ ಅಷ್ಟೊತ್ತು ಕನ್ನಡ ಬರಲ್ಲ, ಮತ್ತು ನಾನು ಕನ್ನಡದಲ್ಲಿ ಎಕ್ಸ್ಪ್ಲೈನ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದೆ. ಸ್ವಾಮಿ, ನೀವು ಫಸ್ಟ್ ಸಲ ನಮ್ಮ ಚಾನಲ್ಗೆ ಬಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿದ್ರೆ ಅವರು ಆಗಿದ್ರೆ ಲೈಕ್ ಮಾಡಿಬಿಟ್ಟು ಶೇರ್ ಮಾಡಿಬಿಡಿ. ಸೊ ಈ ಅಯ್ಯಪ್ಪ ಪೂಜೆಗಳು, ಸ್ವಾಮಿ ಅಯ್ಯಪ್ಪ ಮಾಲೆ ಹಾಕಿರುವ ಸ್ವಾಮಿಗಳಿಗೂ ಫಸ್ಟ್ ಟೈಮ್ ಹಾಕಿರುವ ಸ್ವಾಮಿಗಳಿಗೂ ಡೌಟ್ಸ್ ಇರುತ್ತೆ. ಈ ಥರ ನೀವು ಲಘು ಪೂಜೆ ಮಾಡ್ಕೋಬೋದು. ಆ ವೆಂಕಿ ಸ್ವಾಮಿ ಸಖತ್ತಾಗಿ ಅವರು ಸ್ವಾಮಿಗಳ ಜೊತೆಗೆ ಮಾಡಿದ್ದರು. ಓಂ ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣ. ಶರಣಮಯ್ಯಪ್ಪ, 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 ಶರಣಮಯ್ಯಪ್ಪ,
ದೀನದಯ ಪಾರನೇ, ವೀರನೇ, ಸ್ವಾಮಿಯೇ, ದೇವತೆಗಳೇ, ಮಕರಂದನನೇ, ಅಭಿಷೇಕ ಪ್ರಿಯನೇ, ಧಾರಣನೇ, ಪೀಠವೇ, ಮುಕ್ತಿಯಾಲೇ, ಸುತನೇ, ದೇವಾಲಯವೇ, ಬೊಂಗವಣವೇ, ಯೋಗಧರನೇ, ಪಾಪ ವಿನಾಶಕನೇ, ಪೂಜಿತನೇ, ಪರಕೋಟೆಯೇ, ಪಾದ ವಂದನೆ, ಗಾಳಿ ವೀರನೇ, ಅಂಬದಾರನೇ, ಮೆಟ್ಟಿಲ ಒಡೆಯನೇ, ಕುಲವೇ, ನಿವಾರಣವೇ, ಅವತಾರನೇ, ಮೋಕ್ಷಿತನೇ, ರಕ್ಷಕನೇ, ಬ್ರಹ್ಮನೇ, ಜಿತೇಂದ್ರಿಯನೇ, ಮೋಕ್ಷಿತನೇ, ವಿನಾಶಕನೇ, ಪಾಲಕನೇ, ಲಕ್ಷಣವೇ, ದಿವ್ಯ ದರ್ಶನವೇ, ಸ್ವರೂಪನೇ, ಮಾತೆಯೇ, ಪಾಲಕನೇ, ಹಲ್ಲವೇ, ಪಾದವೇ, ಮಣಿಕಂಠನೇ, ಬ್ರಹ್ಮಚಾರಿಯೇ, ಸ್ವಾಮಿಯೇ, ಸ್ವಾಮಿ, ಹರಿಹರ ಸುತನ ಆನಂದ ಚಿತ್ತನ ಅಯ್ಯನಯ್ಯಪ್ಪ,
ಸ್ವಾಮಿಯೇ ಶರಣಮಯ್ಯಪ್ಪ, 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 ಅಯ್ಯಪ್ಪ,
ಸ್ವಾಮಿ,
ಓಂ ಸ್ವಾಮಿಯೇ ಓಂ ಸ್ವಾಮಿಯೇ
ಶರಣಮಯ್ಯಪ್ಪ, ಶರಣಮಯ್ಯಪ್ಪ,
ಓಂ ಸ್ವಾಮಿಯೇ
ಶರಣಮಯ ಶರಣಮಯ್ಯಪ್ಪ, ಶರಣಮಯ್ಯಪ್ಪ,
ಓಂ ಸ್ವಾಮಿಯೇ
ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಓಂ ಸ್ವಾಮಿಯೇ
ಶರಣಮಯ್ಯಪ್ಪ, ಶರಣಮಯ್ಯಪ್ಪ, ಶರಣಮಯ್ಯಪ್ಪ. ಓಂ ಸ್ವಾಮಿಯೇ ಸರ್ವಲೋಕ ಧರ್ಮ ಸಂಸ್ಥಾಪನಾದ ರಕ್ಷಕನೇ, ಮಾತಾಪಿತಗುರು ಸಂರಕ್ಷಕ ದೈವಮೇ, ವಿಲ್ಲಾಲಿ ವೀರನೇ, ಕರ್ಪೂರ ಪರಿಮಳ ಶೋಭಿತ ಪ್ರಿಯನೇ, ಆನಂದ ಚಿತ್ತನೇ, ಪಂಬಾಯಿ ಬಾಲಕನೇ, ತಿತ್ತ ಬ್ರಹ್ಮ ಬಾಲಕನೇ, ಪದಿನೆಟ್ಟಾಂ ಪಡಿಗೆ ಅಧಿಪತಿಯೇ, ವಿಲ್ಲಾಲಿ ವೀರನೇ, ವೀರಮಣಿ ಕಂಠನೇ, ಶಾಸ್ತಾ ಸೋದರನೇ, ಗಣಪತಿ ಸೋದರನೇ, ಮುರುಗನ್ ಸೋದರನೇ, ಶಿವಪುತ್ರನೇ, ಹರಿಹರತನಯನೇ, ಸ್ವಾಮಿಯೇ. ಓಂ ಶ್ರೀ ಸ್ವಾಮಿಯೇ, ಓಂ ಸ್ವಾಮಿಯೇ.
ಅರಿತು ಅರಿಯದೆ ತಿಳಿದು ತಿಳಿಯದೆ ಮಾಡುವ ಮಾಡಿರುವ ಸಕಲ ಅಪರಾಧಗಳನ್ನು ಮನ್ನಿಸಿ ಕ್ಷಮಿಸಿ ರಕ್ಷಿಸು ಸ್ವಾಮಿಯೇ.
ಅರಿತು ಅರಿಯದೆ ತಿಳಿದು ತಿಳಿಯದೆ ಮಾಡುವ ಮಾಡಿರುವ ಸಕಲ ಅಪರಾಧಗಳನ್ನು ಮನ್ನಿಸಿ ಕ್ಷಮಿಸಿ ರಕ್ಷಿಸು. ಶರಣಮಯ್ಯಪ್ಪ, ಶರಣಮಯ್ಯಪ್ಪ.
ಸ್ವಾಮಿಯೇ.
ರಕ್ಷಿಸು.
ಓಂ ಶ್ರೀ ಹರಿಹರ ಸುತನ್ ಆನಂದ ಚಿತ್ತನ್ ಅಯ್ಯನಯ್ಯಪ್ಪ ಸ್ವಾಮಿಯೇ ಸ್ವಾಮಿಯೇ.
ಓಂ ಶ್ರೀ ಹರಿಹರ ಸುತನ್ ಆನಂದ ಚಿತ್ತನ್ ಅಯ್ಯನಯ್ಯಪ್ಪ ಶರಣಮಯ್ಯಪ್ಪ. ತ್ರಾಹಿ ಮಾಂ ಕೃಪಯಾ ದೇವಿ ಶರಣಾಗತವತ್ಸಲ, ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ, ತಸ್ಮಾತ್ ಕಾರುಣ್ಯ ಪಾಹಿ ಮಾಂ ರಕ್ಷ. ಸೊ ವೆಂಕಿ ಸ್ವಾಮಿ ಮಾಡಿದ ಥರ ಸ್ವಾಮಿಗೆ ದೀಪ ಹಾಕಿಬಿಟ್ಟು, ಆರತಿ ಕೊಟ್ಬಿಟ್ಟು, ಶಬ್ದಘೋಷಗಳು ಇಟ್ಬಿಟ್ಟು, ಪಾದಪೂಜೆಗಳು ಇಟ್ಬಿಟ್ಟು ನೀವು ಮಾಡ್ಕೋಬೋದು ಲಘು ಪೂಜೆ ಅಷ್ಟೇ ಸ್ವಾಮಿ. ಸ್ವಾಮಿ ಶರಣಂ, ಸ್ವಾಮಿ ಶರಣಮಯ್ಯಪ್ಪ.